ಇವತ್ತು ಕುದೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಸೊ ಇಬ್ಬರು ಕುಸುಮಾ ಕೆ ಎಸ್ ಮತ್ತು ರೇಖಾ ಅಂತ ನಾಮಿನೇಷನ್ ಫೈಲ್ ಮಾಡಿರ್ತಾರೆ. ಸೊ ಯಾರು ವಾಪಸ್ ತಗೊಂಡಿರಲ್ಲ. ಆಮೇಲೆ ನಡೆದ ಈ ಚುನಾವಣೆಯಲ್ಲಿ ನಡೆದಿದ್ದಲ್ಲಿ ಸೊ ಕುಸುಮಾ ಕೆ ಎಸ್ ಅವರು ಆರು ಮತಗಳನ್ನ ಪಡ್ಕೊಳ್ತಾರೆ, ರೇಖಾ ಅವರು ಹದಿನಾರು ಮತಗಳನ್ನ ಪಡ್ಕೊಳ್ತಾರೆ. ಒಂದು ಯಾರಿಗೂ ಓಟ್ ಆಗಿರಲ್ಲ, ನೋಟ ಆಗಿರುತ್ತೆ. ಸೊ ಇದರಲ್ಲಿ ಒಬ್ಬರು ಗೈರು ಹಾಜರಾಗಿರ್ತಾರೆ. ಇಪ್ಪತ್ನಾಲ್ಕು ಜನ ಮೆಂಬರ್ಸಲ್ಲಿ ಇಪ್ಪತ್ತ್ಮೂರು ಜನ ಮಾತ್ರ ಮತ ಚಲಾವಣೆ ಮಾಡಿರ್ತಾರೆ. ರೇಖಾ ಅನ್ನೋರು ಸೊ ಹದಿನಾರು ಮತಗಳನ್ನ ಪಡೆದು ಹತ್ತು ಮತಗಳಿಂದ ಜಯಭೇರಿತರಾಗಿರುತ್ತಾರೆ.
ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಈ ಸಂದರ್ಭದಲ್ಲಿ ಮಾತಾಡಿ, ಏನು ಹೇಳ್ತೀರಾ?
ಕಾಂಗ್ರೆಸ್ ಪಕ್ಷದಿಂದ ಬಾಲಣ್ಣ ಅವ್ರ ಸಹಕಾರದಿಂದ ನಾವು ಅಧ್ಯಕ್ಷರಾಗಿದ್ದೀವಿ. ಹಾಗೂ ಎಲ್ಲ ಮೆಂಬರ್ಗಳು ಹನುಮಂತಣ್ಣ ಅವರು, ಬಾಲಣ್ಣ ಬಾಲರಾಜ್ ಅವರು, ಗಿರೀಶ್ ಅಣ್ಣ ಅವರು, ಆಮೇಲೆ ಜಯಣ್ಣ ಅವರು, ಎಲ್ಲ ಸಹಕಾರ ಎಲ್ಲ ಎಲ್ಲ ಸದಸ್ಯ ಹದಿನಾರು ಜನ ಸಹಕಾರದಿಂದ ನಾವು ಅಧ್ಯಕ್ಷರಾಗಿದ್ದೀವಿ.
ಏನ್ ಮಾಡ್ತೀರಿ ಮೇಡಮ್? ಪಂಚಾಯತಿಗೆ ಅಧ್ಯಕ್ಷ ಆಗಿದ್ದೀರಿ, ನಿಮ್ಮ ಮುಂದೆ ಸವಾಲುಗಳು ಸಾಕಷ್ಟಿದೆ, ಏನ್ ಕೆಲಸ ಮಾಡಬೇಕು ಅಂತಿದ್ದೀರಿ?
ಕೆಲಸಗಳೆಲ್ಲ ಮಾಡ್ತೀವಿ.
ಏನ್ ನೀರು ಬೇಸಿಗೆಗಾಲ, ನೀರಿನ ಸಮಸ್ಯೆ ಇರುತ್ತೆ, ಯಾವ ರೀತಿ ಬಗೆಹರಿಸ್ತೀರಿ?
ನೀರಿಂದು, ಚರಂಡಿದು ಎಲ್ಲ ಕೆಲಸನೂ ಮಾಡ್ತೀವಿ.
ಈಗ ಅವಿಶ್ವಾಸ ಮಂಡನೆಗೆ ಏನೋ ಐವತ್ತು ಲಕ್ಷ ತಗೊಂಡು ಏನೋ ಅವಿಶ್ವಾಸ ಮಂಡನೆ ಮಾಡೋದಂತ ಒಂದು ಆರೋಪ ಇದೆ ಮೇಡಮ್.
ಎಲ್ಲ ಇಲ್ಲ, ಸುಳ್ಳು ಸರ್, ಎಲ್ಲ ಸುಳ್ಳು. ಯಾವ್ದು
ಇಲ್ಲ ಅಕ್ಕ, ಅದೊಂದು ನಿಮಿಷ, ಅದೊಂದು ವಿಚಾರವಾಗಿ ಹೇಳ್ತೀವಿ. ಅವ್ರಿಗೆ ಎ ಮಂಜು ಅವ್ರಿಗೆ ಒಂದ್ ಸ್ವಲ್ಪ ತಲೆ ಕೆಟ್ಟೋಗಿರ್ಬೋದು. ಈ ಅಭಿವೃದ್ಧಿ ಮಾಡ್ತಿರೋ ವಿಚಾರ- ಈ ಅಭಿವೃದ್ಧಿ ಮಾಡ್ತಿರೋ ವಿಚಾರವಾಗಿ ಕಂಡು ಅವರು ನಾವು ಐವತ್ತು ರೂಪಾಯಿ ಹೊರತು ಖರ್ಚು ಮಾಡಿಸಿಲ್ಲ, ಐವತ್ತು ರೂಪಾಯಿ ಹೊರತು ಖರ್ಚು ಮಾಡಿಸಿಲ್ಲ, ಐವತ್ತು ಪೈಸೆನೂ ನಾವು ಅರ್ಧ ಟೀ ಕುಡಿಲ್ಲ. ವಿಶ್ವಾಸಕ್ಕೋಸ್ಕರ ಸಹಾಯ ಮಾಡಿದವ್ರು ಹನುಮಂತಣ್ಣ, ಬಾಲಣ್ಣ, ಇವರೆಲ್ಲ ಟೀಮು, ಗಿರೀಶ್ ಅಣ್ಣ, ಜಯಣ್ಣ, ಎಲ್ಲ ಲೀಡರ್ಗಳು ಸೇರಿ ಪಾಪ ಓಡಾಡಿ ಕಷ್ಟ ಬಿದ್ದು ಮಾಡೋರು. ಐವತ್ತು ರೂಪಾಯಿ ಸಹಿತ ಮಾಡಿಲ್ಲ. ಅವ್ರಿಗೆ ಏನಾಗುತ್ತೆ, ಅಭಿವೃದ್ಧಿ ಮಾಡ್ತಿರೋದಕ್ಕೆ ಒಂಥರ ತಲೆ ಕೆಟ್ಟೋಗ್ಬಿಟ್ಟವ್ರಿಗೆ. ತಲೆ ಕೆಟ್ಟು ಹೆಂಗಂದಂಗಂತಾರೆ, ಒಂದ್ಸತಿ ಒಂಬತ್ತು ಕೋಟಿ ಹಗರಣ ಅಂತಾರೆ, ಒಂದ್ಸತಿ ಹದಿನೆಂಟು ಕೋಟಿ ಹಗರಣ ಅಂತಾರೆ. ಅದೇನು ಅಂತ ಅರ್ಥ ಆಗ್ತಾ ಇಲ್ಲ. ನಾವು ಐವತ್ತು ರೂಪಾಯಿ ಎಮೌಂಟ್ ತಿಂದಿಲ್ಲ, ಐವತ್ತು ಪೈಸದ್ದು ಟೀನು ಸಹಿತ ಕೊಡ್ದಿಲ್ಲ. ಈ ಮೆಂಬರ್ಗಳು ಎಲ್ಲರೂ ಇಲ್ಲೇ ಅವರೇ, ಎಲ್ಲರಿಗೂ ಗೊತ್ತಿರೋ ಸತ್ಯನೇ ಇದು. ಯಾರು ಪಾಪ ಹತ್ತು ರೂಪಾಯಿ ಇಸ್ಕೊಂಡ್ರೆ ಎಲ್ಲರೂ ಸಹಾಯ ಮಾಡಿ, ಯಾರು ಸುಮ್ಮನೆ ಹದಿನಾರು ಜನನ ಏಕಾಏಕಿ ಒಂದೇ ದಿನದಲ್ಲಿ ಪ- ಮಾಡಿ ಇದನ್ನು ಅವಿಶ್ವಾಸದಲ್ಲಿರೋದು. ಪಾಪ ಎಲ್ಲರೂ ಸಹಕಾರ ಕೊಟ್ಟರು. ಇವರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ತುಂಬ ಧನ್ಯವಾದಗಳು. ಇವರು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತೀವಿ. ದಯವಿಟ್ಟು ಯಾರು ತಗೊಂಡು ನಾವು ಐವತ್ತು ರೂಪಾಯಿ ಇಸ್ಕೊಂಡಿಲ್ಲ. ಆ ವಿಚಾರದಲ್ಲಿ ಮಾತ್ರ ಸುಳ್ಳು, ಈ ಆರೋಪನೇ ಸುಳ್ಳು.
ಎ ಮಂಜೂರು ಯಾವ ಅಭಿವೃದ್ಧಿಗೆ ನಿಮ್ಗೆ ಇದು ಇದನ್ನ ಇದನ್ನ ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ?
ಇಷ್ಟು ಕುದುರೆಲ್ಲ ಅಭಿವೃದ್ಧಿ ಮಾಡ್ತಿರೋದು ನೋಡಿ ಅವ್ರಿಗೆ ಏನು ಇಲ್ವಲ್ಲ, ಏನು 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 ಹೇಳ್ಬೇಕೆ, ಏನು ಹೇಳ ಏನಕ್ಕೆ ಏನು ಹೇಳಕ್ಕೆ ಏನು ಇಲ್ವಲ್ಲ.
ಕುದುರೆಯಲ್ಲಿ ಏನು ಅಭಿವೃದ್ಧಿ ಮಾಡ್ತಾ ಇದ್ದೀರಾ?
ಈಗ ಈಗ
ಇರಿ ಸರ್, ಇರಿ ಸರ್.
ಸರ್, ಇವಾಗ ಆರೋಪ ಸುಳ್ಳು ಅಂತೀರಾ ನೀವು ಹಾಗಾದ್ರೆ?
ಹಂಡ್ರೆಡ್ ಪರ್ಸೆಂಟ್ ಈಗ ಈಗ ಐವತ್ತು ಲಕ್ಷದ ಏನೋ ಆರೋಪ ಪಡಿಸಿದ್ರೆ ನಾವು ಹದ್- ಹದಿನಾರು ಜನನು ರಾಜೀನಾಮೆ ಕೊಟ್ಬಿಡ್ತೀವಿ.
ಐವತ್ತು ಲಕ್ಷ
ಆಮೇಲೆ ರಾಜಕೀಯ ನಿವೃತ್ತಿನೇ ಹೊಂದ್ಬಿಡ್ತೀವಿ.
ಅವಿಶ್ವಾಸದ ಮುಂಚೆ ರೆಸಾರ್ಟ್ ರಾಜಕೀಯ ನಡೀತಾ ಇತ್ತು ಅಂತ ಹೇಳ್ತಾ ಇದ್ರು.
ರೆಸಾರ್ಟ್ ರಾಜಕೀಯ ಎಲ್ಲಾರು ಮಾಡೇ ಮಾಡ್ತಾರೆ ಜನ.
ಯಾರು ಮಾಡಲ್ಲಪ್ಪ
ಎಲ್ಲರೂ ಮಾಡೇ ಮಾಡ್ತಾರೆ, ಅದ್ರಲ್ಲಿ ಎರಡು ಮಾತಿಲ್ಲ. ಅವ್ರಿಗೆ ಒಂಚೂರು ಬ್ರಹ್ಮರಿರಸ ಆಗಿರ್ಬೋದು, ಈ ಅಭಿವೃದ್ಧಿ ನೋಡಿ ಯಾರ್ದೋ ಮಾತು ಕೇಳಿ ಐವತ್ತು ಲಕ್ಷದ ಆರೋಪ ಮಾಡೋರು, ಅದನ್ನ ಆರೋಪನ ಸಾಬೀತುಪಡಿಸ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ಕ್ಷಮಾಪಣೆ ಕೇಳಲೇಬೇಕು. ಈ ಪಂಚಾಯತಿಗೆ ಅವಮಾನ ಆಗೈತೆ, ಅದ್ರಲ್ಲಿ ಐವತ್ತು ಪೈಸನೂ ನಾವು ಇಸ್ಕೊಂಡಿಲ್ಲ, ಐದು ರೂಪಾಯಿ ಅವ್ರದ್ದು ಖರ್ಚು ಮಾಡ್ಸಿಲ್ಲ. B D C C bank ಪಂಚಾಯತಿಗೂ ಸಂಬಂಧ.
Hanuma Hanumanthanna, ಕುದೂರಲ್ಲಿ ಏನು ಅಭಿವೃದ್ಧಿ ಮಾಡ್ತಾ ಇದ್ದೀರಾ?
ಸರ್, ಮೊದಲನೇದಾಗಿ ಅವಿಶ್ವಾಸದ ಬಗ್ಗೆ ಹೇಳ್ತೀನಿ. ಹಿಂದೆ ನಮ್ಮಲ್ಲೇ ಎರಡು ಬಣ ಆಗಿ, ಒಂದು ಬಣ ನಾವು ಹಿಂದೆ ಇದ್ದ ಅಧ್ಯಕ್ಷರಿಗೆ ಸಪೋರ್ಟ್ ಕೊಟ್ಟಿದ್ವಿ, ಅದಂತೂ ಎರಡು ಮಾತಿಲ್ಲ, ನಾವೆಲ್ಲ ಸಪೋರ್ಟ್ ಕೊಟ್ಟಿದ್ವಿ. ನಮ್ಮಲ್ಲೇ ಎರಡು ಬಣ ಆಗಿದ್ದರಿಂದ ಆ ಒಂದು ಆಯಿತು.
ಅದು
ಆದರೆ ಒಂದೂವರೆ ವರ್ಷದಲ್ಲಿ ಸಾಕಷ್ಟು ಪ್ರಗತಿ ಮಾಡ್ಬೋದಾಯಿತು, ಒತ್ತು ಕೊಡಲಿಲ್ಲ. ಉದಾಹರಣೆಗೆ ಹೇಳ್ತೀನಿ, ನಮ್ಮದೊಂದು ಬಿಲ್ಡಿಂಗು ಒಂದು ಲಕ್ಷ ಒಂದು ತಿಂಗಳಿಗೆ ಆದಾಯ, ನಾನು ಶೆಡ್ ಬಿಟ್ಕೊಟ್ಟೆ, ಅದ್ರ ಬಗ್ಗೆ ಏನೂ ಮಾಡಲಿಲ್ಲ.
ಅದ
ಯಾವುದೇ ಅವರ ವೈಯಕ್ತಿಕ ನೋಡಿಕೊಂಡ್ರೆ ಹೊರತು ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಗಮನ ಕೊಡಲಿಲ್ಲ. ನಾನು ಇದ್ದೆ ಅದರಲ್ಲಿ. ಆಮೇಲೆ ಅದರಲ್ಲೂ ಬೇರೆ ಹೊಂದಾಣಿಕೆಯಲ್ಲಿ ಬೇರೆ ಬಿಟ್ಕೊಡ್ಬೇಕು ಅನ್ನೋದು ಇತ್ತು, ಅದು ಆಗಲಿಲ್ಲ. ಇವೆಲ್ಲ ನೋಡಿದಾಗ ಎಲ್ಲ ಬಂದು ನಮ್ಮ ಲೋಕಿ ಹನುಮಂತಪ್ಪ ಎಲ್ಲ ಕೇಳಿದಾಗ, ಇಲ್ಲಪ್ಪ ಬೇಡ, ಅವ್ರು ಮಾಡಲ್ಲ, ಅವಿಶ್ವಾಸಕ್ಕೆ ನಾನು ಸಪೋರ್ಟ್ ಕೊಡ್ತೀನಿ ಮಾಡಿ ಅಂತ ಇಳಿಸಿದ್ದಂತೂ ಸರಿ. ಇದರಲ್ಲಿ ನೀವು ಹೇಳ್ದಂಗೆ ಐವತ್ತು ಲಕ್ಷ ಯಾರು ಇಲ್ಲಿ ಯಾರು ಅಂಥವ್ರು ದುಡ್ಡನವ್ರು ಇಲ್ಲ,
ಏನಿಲ್ಲ.
ಮೆಂಬರ್ ಎಲ್ಲ ಪ್ರಾಮಾಣಿಕತೆಯಿಂದ ಮಾಡೋರು.
ಈ ಪ್ರಾಮಾಣಿಕ ಮಾಡೋರು. ಈ ಸರಿ ಅಂತೂ ಯಾರನ್ನು ಈ ಅಧ್ಯಕ್ಷ ಎಲೆಕ್ಷನ್ಗೂ ಸಹ ಒಂದು ರೂಪಾಯಿ ಇದ್ದಿಲ್ದಂಗಿಲ್ಲ. ನಾನು ಹಿರಿಯ ಹಿರಿಯ ಅಂತಾರೆ, ಎಲ್ಲ ಗೌರವ ಕೊಡ್ತಾರೆ, ಆದರೆ ಮಾತು ಕೇಳ್ತಿರ್ಲಿಲ್ಲ. ನಾನು ಹಿರಿಯಕ್ಕೆ ಮಾಡಿಕೊಂಡಿದ್ರು, ಬರೀ ಹಿರಿಯ ಹಿರಿಯ ಅಂತ.
ಹ್ಞೂ <laughs> ಹೌದು ಹೌದು, ನೇರವಾಗಿ ಹೇಳಿ.
ಈಗೂ ಅದೇ ಹೇಳ್ತಾ ಇದ್ದೀನಿ, ಇನ್ನೊಂದು ವರ್ಷ ಐತೆ ಟೈಮು, ಒಂದು ಆರು ತಿಂಗಳೊಳಗಾಗಿ ಮಾದರಿಯಾಗಿ ಮಾಡೇ ತೋರಿಸ್ತೀವಿ ನಾವು.
ಹೌದು. ಹಾಂ.
ಹಠ ತೊಟ್ಟು ಬಿಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ
ಯಾವುದೇ ಒಂದು ಕುದೂರು ಪಂಚಾಯತಿ ಬಿಡದಿ ಬಿಟ್ಬಿಟ್ರೆ ಅತಿ ಹೆಚ್ಚಿನ ಇದು ಇರೋದು, ವರಮಾನ ಇರೋದು ಎಲ್ಲ ಇದು.
ಇರೋದು ಹೌದು, ಪುತ್ತೂರು ಪಂಚಾಯತಿ.
ಖಂಡಿತ ನಿಮ್ಮ ಇನ್ನೊಂದು ಮೂರು ತಿಂಗಳಲ್ಲಿ ನಿಮ್ಮನ್ನು ಕರೆಸ್ತೀವಿ, ಪತ್ರಕರ್ತ ಸಮ್ಮೇಳನ ಮಾಡ್ತೀವಿ.
ಹಾಂ.
ಅವತ್ತು ಬಂದು ನೋಡಿ ಏನೇನು ಅಭಿವೃದ್ಧಿ ಮಾಡಿದ್ರಿ ಅಂತ ಕ್ವಶನ್ ಹಾಕಿ.
ಹ್ಞೂ ಹ್ಞೂ
ನನ್ನ ಅವಧಿಯಲ್ಲಿ ನಾನು ಸಾಕಷ್ಟು ಸಾಕ್ಷಿ ಗುಡ್ಡೆಗಳನ್ನ ಮಡಗಿದ್ದೀನಿ, ಆದರೆ ಇವ್ರು ಯಾರೂ ಸಾಕ್ಷಿ ಗುಡ್ಡೆ ಮಡಗಕ್ಕೆ ಏನೂ ಆಗಿಲ್ಲ.
ಹಾಂ.
ಉದಾಹರಣೆಗೆ ಹೇಳ್ಬೇಕು, ಬೈಲ್ ರಂಗಮರಿಂದ ಮಾಡಿದೆ, ಫಿಲ್ಟರ್ ವಾಟರ್ ಮಾಡ್ದೋ, ನವಗ್ರಾಮಕ್ಕೆ ಕರೆಂಟ್ ತೊಗೊಂಡೋದು ಅಂತ ನಾನು ಮಾಡಿದ್ದೀನಿ ಅನ್ನೋದು ಉಳಿಬೇಕು. ಒಂದೇನಾರು ಒಬ್ಬ ಅಧ್ಯಕ್ಷ ಆದಮೇಲೆ ಬರೇ ನೆಪ ಮಾತ್ರಕ್ಕೆ ಕುರ್ಚಿ ಕೂತ್ಕೊಳ್ಳೋದಲ್ಲ, ಶ್ರಮ ವಹಿಸಿ ಬೆಳಗ್ಗೆಯಿಂದ ಹತ್ತು ಗಂಟೆವರೆಗೆ ಸಾಯಂಕಾಲ ತನಕ ಶ್ರಮ ಬಿದ್ದು ಮಾಡ್ಬೇಕು.
ರೈಟ್,
ಇದು ಜವಾಬ್ದಾರಿ ಒಂಥರ ಮುಳ್ಳಿನ ಹಾಸಿಗೆ ಇದ್ದಂಗೆ.
ಜಾಸ್ತಿ ಇದೆ. ಹೌದು
ನಾಳೆ ನೀವೇ ಟೀಕೆ ಮಾಡ್ತೀರಾ, ಅಧ್ಯಕ್ಷ ಆಗ್ರಿ ಏನು ಮಾಡಿದ್ರಿ ಅಂತ.
ಹೌದು.
ಹಂಗಾಗ್ದಂಗೆ ನಾವು ಇರ್ತೀವಿ, ನಮ್ಮೆಲ್ಲ ಸದಸ್ಯರು ಇರ್ತಾರೆ, ಒತ್ತು ಕೊಟ್ಟು ಶಾಸಕರವರೇ ಕುದುರ್ಗೆ ಏನು ಬೇಕೋ ಹೆಚ್ಚಿನ ರೀತಿಲಿ ನಾವಂತೂ ಅಭಿವೃದ್ಧಿ ಮಾಡ್ತೀವಿ. ನೋಡಿ, ನೀರಿಂದು
ಪಟ್ಟಣ ಪಟ್ಟಣ ಪಂಚಾಯತಿ ಮಾಡ್ತದಲ್ಲ ಐತೆ.
ಅದು ಸರ್ಕಾರದ ಅಂತಲ್ಲೇ ಐತೆ, ಪಟ್ಟಣ ಪಂಚಾಯತಿದು ಶಾಸಕರು ಈಗಾಗಲೇ ಪ್ರಸ್ತಾಪ ಸಂಬಂಧಪಟ್ಟ ಮಿನಿಸ್ಟರ್ ಹತ್ರನೂ ಮಾತಾಡೋರೆ. ಈ ಸಾರಿ ಖಂಡಿತ ಆಗ್ತದೆ ಅಂತ ಎಲ್ಲ ಹೇಳೋರೆ, ಆಗುತ್ತೆ. ಆ ಕುದುರೆ ಹಿಡ್ದು ನಾನು ಯಾರನ್ನೂ ತೆಗ್ಲಕ್ಕೆ ಹೋಗಲ್ಲ. ಮಂಜುಗೆ ಟೀಮ್ ವರ್ಕ್ ಇರಲಿಲ್ಲ, ಒಬ್ಬ ಹೋರಾಟ ಮಾಡೋಕ್ಕಾಗಲ್ಲ. ಈಗ ಪಂಚಾಯತಿ ಅಧ್ಯಕ್ಷರು ಒಬ್ಬರೇ ಏನು ಮಾಡೋಕ್ಕೆ ಸಾಧ್ಯವಿಲ್ಲ, ಎಲ್ಲರೂ ಕೈ ಜೋಡಿಸಿದ್ರೆ ಆಗ್ತದೆ.
ಆಗಲ್ಲ, ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ. ಒಳ್ಳೆ, ಹೌದು
ಆ ಥರ ಒಂದು ಟೀಮ್ ವರ್ಕ್ ತೊಗೊಂಡೋದ್ರೆ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಬೆಲೆ.
ಹೌದು.
ಏ ನಾನು ಮಾಡಿದ್ದೇನಕ್ಕೆ ಹೋದರೆ ಅದೇ ಈಗ ಹಿಂದೆ ಆಯ್ತಲ್ಲ ಹಂಗಾಗ್ತದೆ. ಒತ್ತು ಕೊಡ್ತೀವಿ, ಮಾಡಿ ತೋರಿಸ್ತೀವಿ ತೋರಿಸ್ತೀವಿ ಏನೇನು ಪೆಂಡಿಂಗ್ ಇತ್ತು.
ಇನ್ನು ಆರು ತಿಂಗಳಲ್ಲಿ ಅಭಿವೃದ್ಧಿ ಮಾಡಿ ತೋರಿಸ್ತೀವಿ.
ಈಗ ನಮ್ಮ ಬಿಲ್ಡಿಂಗ್ದು ಇನ್ನೊಂದು ಒಂದು ತಿಂಗಳೊಳಗಾಗಿ ಶಂಕುಸ್ಥಾಪನೆ ಮಾಡಿಸ್ತೀವಿ ಬನ್ನಿ.
ಹ್ಞೂ
ಒಂದು ಲಕ್ಷ ಅಲ್ಲ ಸರ್ ಅದು, ಇನ್ನೂ ಹಲವಾರು ಸಮಸ್ಯೆಗಳಿವೆ.
ಹಾಂ,
ಇದು ಮುಳ್ಳಿನ ಕುರ್ಚಿ ಇವರು ಕೊಟ್ಟಿರೋದು ಈಗ ಒಂಥರ ಮುಳ್ಳಿನ ಕುರ್ಚಿ ಇದ್ದಂಗೆ ಮಾಡಬೇಕು.
ಹೌದು
ಸುಮ್ಮನೆ ಮನೇಲಿ ಇದ್ರಾಗಲ್ಲ, ಮಹಿಳೆ ಅಂದ್ಬಿಟ್ಟು ಜವಾಬ್ದಾರಿ ಇರ್ತದೆ.
ಹೌದು. ಏ ಜವಾಬ್ದಾರಿ ಇದೆ.
ನಮ್ಮ ಪಂಚಾಯತಿಗೂ ಹೆಸರು ಬರ್ತದೆ, ನಮ್ಮೆಲ್ಲ ಸದಸ್ಯರಿಗೂ ಬರ್ತವೆ. ನಾವೆಲ್ಲ ಸಹಕಾರ ಕೊಟ್ಕೊಂಡು ಎಲ್ಲರೂ ಒಳ್ಳೆ ಕೆಲಸ ಮಾಡೋಕ್ಕೆ ನಮ್ಮ ಪ್ರಯತ್ನ.
Thank you sir.
ಏನೋ ಕೇಳಿ
Balakrishna Balakrishna ಹಿಡ್ಕೊಂಡು ಆದಷ್ಟು ಬೇಗ ಬಡವ್ರಿಗೆ ಆಶ್ರಯ ಆಶ್ರಯ.
ಪಂಚಾಯತಿಲಿ ಹಿಂದಿನ ಅಧ್ಯಕ್ಷರ ಅವಧಿಲಿ ಒಂದು ಎಂಬತ್ತಾರು ಬಾರ್ ಮೂರು ಸರ್ವೆ ನಂಬರಲ್ಲಿ ಸುಮಾರು ನಾಲ್ಕು ಜನ ಐದು ಜನ ಅದರಲ್ಲಿ ಮಾಲೀಕರಿರ್ತಾರೆ. ಅದಕ್ಕೆ ನಮ್ಮ ಪಂಚಾಯತಿಯಿಂದ ಅಧ್ಯಕ್ಷರ ಒಂದು ಆಡಳಿತ ಇದನ್ನು ಉಪಯೋಗಿಸ ದುರುಪಯೋಗಿಸ್ಕೊ
ಅಧ್ಯಕ್ಷರನ್ನ ಹೇಳ್ಬೇಡ, ಅಧ್ಯಕ್ಷರ ಯಜಮಾನ್ರು
ಇರಿ ಸರ್, ಅವ್ರ ಅವ್ರ ಅಭಿಪ್ರಾಯ ಹೇಳಿ ಬಿಡಿ ಸರ್.
ಅವ್ರೇನೋ
ಅವು ಅದು ಆಡಳಿತನ ದುರುಪಯೋಗ ಪಡಿಸ್ಕೊಂಡು ಸ್ವತ್ತಿನ ಸಂಖ್ಯೆ ಐನೂರ ಎಂಬತ್ತೆರಡು ಅಂತ ಕೊಟ್ಕೊತಾರೆ. ಇದು ಎಂಬತ್ತಾರು ಬಾರ್ ಮೂರು ಸರ್ವೆ ನಂಬರು. ಸುಮಾರು ಐದು ನಾಲ್ಕರಿಂದ ಐದು ಜನ ಮಾಲೀಕರಿರ್ತಾರೆ.
ನಿಂದೇನಪ್ಪ?
ಯಾರ್ದು ಅವ್ರದ್ದು ಹೇಳಿಕೆದು ತಗೊಂಡಿರಲ್ಲ, ಏನಿರಲ್ಲ. ಒಬ್ಬ ವ್ಯಕ್ತಿಗೆ ಅದನ್ನು ಸಾವಿರದ ಆರುನೂರು ಅಡಿನ ನಮ್ಮ ಬೈಪಾಸ್ ರಸ್ತೆಯಲ್ಲಿ ಅದನ್ನು ಮಾಡ್ತಾರೆ.
ಬಾಬಣ ಯಾಕೆ ಎಂದುಕೊಂಡ್ರೆ
ಪಕ್ಕದಲ್ಲಿ ಒಂದು ಜಾಗ ಇರುತ್ತೆ, ಆ ಜಾಗ ಒಂದು ನಲ್ವತ್ತು ವರ್ಷದಿಂದ ಖಾತೆ ಆಗಿರಲ್ಲ. ಅದನ್ನೇ ತೋರಿಸ್ಬಿಟ್ಟು ಇವರು ನಮ್ಮದು ಅಂತ ಮಾಡ್ತಾರೆ. ಮತ್ತು ಆ ಮಾಲೀಕರು ಬಂದು ಅದನ್ನು ಇದನ್ನು ಮಾಡಿದಾಗ ಅವ್ರಿಗೆ ಖಚಿತ ಆಗುತ್ತೆ ಅವ್ರದ್ದೇ ಅಂತ. ಇವರು ಬೈಪಾಸ್ ರಸ್ತೆಯೂ ಸೇರಿ ಮಾಡ್ಕೊಂಡಿದ್ದಾರೆ. ಇದನ್ನು ಒಂದು ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಬರುತ್ತೆ. ಸಾರ್ವಜನಿಕರಿಂದ ಅಧ್ಯಕ್ಷರು ಪತಿಯವರು ನಲವತ್ತು ಲಕ್ಷ ಲಂಚ ತಗೊಂಡಿದ್ದಾರೆ ಅಂತ ಒಂದು ಸಾರ್ವಜನಿಕರು ನನ್ಗೆ ಬರುತ್ತೆ. ನಾನು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತೀನಿ. ಅದು ನಾನು ನೇರವಾಗಿ ಆರೋಪ ಮಾಡ್ತೀನಿ, ನಲ್ವತ್ತು ಲಕ್ಷ ಹಿಂಗೆ ತಗೊಂಡಿದ್ದಾರಂತೆ, ಸಾರ್ವಜನಿಕರು ಹಿಂಗೆ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಇದು ನಿಜಾನ ಅಂತ ಕೇಳ್ತೀನಿ. ಅವತ್ತಿನ ಕೇಳಿದ ಮೀಟಿಂಗ್ ಮುಗಿದ ಮೇಲೆ ಅಧ್ಯಕ್ಷರ ಪತಿ ಮತ್ತು ಆ ಭೂಮಾಲೀಕರು ಒಬ್ಬ ಅವ್ರ ಮಗ ಇಬ್ಬರು ಬಂದು ರಾತ್ರಿ ಹನ್ನೊಂದು ಗಂಟೆಯಲ್ಲಿ ದಬ್ಕಕ್ಕೆ ಧಮಕಿ ಹಾಕ್ತಾರೆ. ಇದು ಅವಿಶ್ವಾಸಕ್ಕೆ ಏನು ಮೂಲ ಕಾರಣ ಅಂದರೆ ಹೇಳ್ತಾ ಇದ್ದೀನಿ ಎಲ್ಲ ನಿಮಗೆ.
ಇದ್ದಂಗೆ
ಇದು ಎ ಮಂಜಣ್ಣವ್ರು ಹೇಳಿದ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ, ಐವತ್ತು ಲಕ್ಷ ತಗೊಬಿಟ್ಟಿದ್ದಾರೆ ಅಂತ. ಇದು ಎಲ್ಲಿಂದ ಅವಿಶ್ವಾಸ ಸ್ಟಾರ್ಟ್ ಆಯಿತು? ಎಂಬತ್ತಾರು ಬಾರ್ ಮೂರು ಸರ್ವೆ ನಂಬರು ಬೈಪಾಸ್ ರಸ್ತೆಯಿಂದ ಐನೂರ ಎಂಬತ್ತೆರಡು ಸ್ವತ್ತಿನ ಸಂಖ್ಯೆ ಕೊಟ್ಟಿದ್ದರಿಂದ ಸ್ಟಾರ್ಟ್ ಆಯಿತು.
ಸುಮ್ಮನೆ
ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಫ್ಯಾಮಿಲಿ ಇರೋರು ಹೋಗಿ ಧಮಕಿ ಹಾಕಿ ಬಂದಾಗ ಎಲ್ಲ ಸದಸ್ಯರಿಗೂ ಹೇಳಿದಾಗ ಎಲ್ಲ ಸದಸ್ಯರು ಇವತ್ತು ನಿನಗಾಗಿದೆ, ನಾಳೆ ಎಲ್ಲ ನಮಗೆಲ್ಲ ಒಟ್ಟಿಗೆ ಎಲ್ಲರಿಗೂ ಆಗುತ್ತೆ, ಇದನ್ನು ತಪ್ಪು ಅಂತ ಎಲ್ಲ ನಮ್ಮ ಸದಸ್ಯರು ಅವಿಶ್ವಾಸಕ್ಕೆ ಕೈ ಹಾಕಿದರೆ ಹೊರತು ಇದನ್ನು ಎ ಮಂಜಣ್ಣವರು ಅವರೇ ತನಿಖೆ ನಡೆಸಲಿ, ಅವ್ರ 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 ಇದ್ರಲ್ಲೇ ಹೋಗ್ಲಿ, ಅವರೇ ತನಿಖೆ ಕೊಡ್ಲಿ. ಲೋಕಾಯುಕ್ತ ಕೊಡ್ತಾರ, ಇನ್ನೊಂದು ಕೊಡ್ತಾರ, ಅವರೇ ಕೊಡ್ಲಿ ತನಿಖೆ. ಇದನ್ನು ತನಿಖೆ ಮಾಡಲಿ ಅವರು. ಆ ಬೈಪಾಸ್ ರಸ್ತೆ ಒತ್ತುವರಿ ಮಾಡಿದ್ದಾರೆ, ಅದರಲ್ಲಿ ಐದು ಜನ ಭೂ ಮಾಲೀಕರು ಬೇರೆ ಮಾಲೀಕರಿದ್ದಾರೆ.
ಐವತ್ತು ಎಕರೆ ಯಾರ್ಯಾರು
ಅವ್ರೊಬ್ಬರಿಗೆ ಅದು ಹೆಂಗೆ ಹೋಗ್ಬಿಡುತ್ತೆ ಆ ಸ್ವತ್ತಿನ ಸಂಖ್ಯೆ? ಇದನ್ನು ಸಮಗ್ರವಾಗಿ ತನಿಖೆ ಮಾಡಿ ಮಂಜಣ್ಣನವರು ಇದಕ್ಕೆ ನ್ಯಾಯ ರೀತಿ ಕೊಡಿಸ್ಬೇಕು ಕುದೂರು ಜನತೆಗೆ, ಸಾರ್ವಜನಿಕರಿಗೆ. ಆ ರಸ್ತೆ ಏನಾಗಿದೆ, ಎಂಬತ್ತಡಿ ರೋಡ್ ಇರೋದು ಏನಿದೆ ಹೋಗಿ ನೋಡಿ. ಇವಾಗ ತಂತಿ ಬೇಲಿ ಹಾಕೊಂಡಿದ್ದಾರೆ. ಇದೇ ಅಧ್ಯಕ್ಷ ಪತಿ ನಿಂತ್ಕೊಂಡು ತಂತಿ ಬೇಲಿ ಹಾಕಿಸ್ತಾರೆ. ನಮ್ಮ ಸದಸ್ಯರೊಬ್ಬ ಕೇಳಿದಕ್ಕೆ ಅವ್ರ ಮೇಲೆ ಮಾರಾಮಾರಿ ಯುದ್ಧಕ್ಕೆ ಹೋಗ್ತಾರೆ. ಆದ್ರಿಂದ ಎಲ್ಲ ಸದಸ್ಯರು ಇದನ್ನ ಈ ರೀತಿ ಹೋದ್ರೆ ಮುಂದಕ್ಕೆ ನಮ್ಮ ಊರು ಅಭಿವೃದ್ಧಿ ಆಗಲ್ಲ, ಇದು ಬರೀ ದಬ್ಬಾಳಿಕೆ ಆಗುತ್ತೆ, ದೌರ್ಜನ್ಯ ಆಗುತ್ತೆ. ಮಂಜಣ್ಣನವರ ನೇತೃತ್ವದಲ್ಲಿ ಮಂಜಣ್ಣನವರ ಆ ಪಕ್ಷದ ಅಧ್ಯಕ್ಷರು ಅವರ ಅವ್ರ ಪಕ್ಷದಲ್ಲಿರೋರ್ನೇ ಯಾರನ್ನೂ ಪರಿಗಣನೆಗೆ ತಗೊಂಡಿಲ್ಲ. ಅಧ್ಯಕ್ಷ ಆದ್ಮೇಲೆ ಅವಿಶ್ವಾಸ ಅಂದ್ರೆ ಸುಮ್ಮನೆ ಆಗ್ಬಿಡುತ್ತಾ ಹೇಳಿ? ಹಿರಿಯವ್ರನ್ನೆಲ್ಲ ಅವರು ಒಂದು ಹೇಳಿದ್ರೆ ಅವ್ರ ಮಾತಿಗೆ ಗಣನೆ ಕೊಡೋದು, ನಾನು ಮಾಡಿದ್ದೇ ಸರಿ. ಯಾರನ್ನ ಬೈಪಾಸ್ ರಸ್ತೆಗೆ ಸಾರ್ವಜನಿಕರ ಆಸ್ತಿಗೆ ಬೇಲಿ ಹಾಕ್ತಾರಾ?
ಹಾಕೊಂಡು ಹಾಕೊಂಡಿರೋ ಯಾರು ಹಾಕೊಂಡಿರೋರು ಯಾರು?
ಇವತ್ತು ನೋಡಿ ಬೈ ಬೈ ಹಾಕೊಂಡಿದಾರಲ್ಲ ಸ ಭೂ ಮಾಲೀಕರು, ಅದನ್ನು ಮಾರ್ಬಿಟ್ಟಿದ್ದಾರೆ ಎಂಬತ್ತು ಲಕ್ಷಕ್ಕೆ.
ಅವ್ರ ಹೆಸರು ಅವ್ರ ಹೆಸರು ಹೇಳೋಣ.
ಬಿ ಜಿ ರಾಮಯ್ಯ ಅಂತಾನೆ ಹೇಳ,
ಹೆಸರು ಅವ್ರಿಗೆ ನಾವು ಹೆಸರೇ ಪಬ್ಲಿಕ್ ಮಾಡೋಕ್ಕಾಗಲ್ಲ, ನೀವು ಅದನ್ನು ಇದು ಮಾಡ್ಕೊಳ್ಳಿ.
ಏನು ಹೇಳೋದು?
ಆರೋಪ ಮಾಡಾದ್ಮೇಲೆ ಹೆಸರು ಪಬ್ಲಿಕ್ ಮಾಡ್ಬೇಕಲ್ವಣ?
ಆರೋಪ ಮಾಡಾದ್ಮೇಲೆ ಇವಾಗ ಈ ಎಂಬತ್ತಾರು ಬಾರ್ ಮೂರು ಸರ್ವೆ ನಂಬರಲ್ಲಿ ಬಿ ಜಿ ರಾಮಣ್ಣವ್ರದ್ದಿದೆ, ಇದು ಕೃಷ್ಣಮೂರ್ತಿ ಅವ್ರದ್ದಿದೆ, ಆಮೇಲೆ ಚಲಪತಿ ಶೆಟ್ಟಿನವ್ರದ್ದಿದೆ. ಇಷ್ಟು ಜನ ನಾಲ್ಕೈದು ಜನ ಇದ್ದಾರೆ. ಅದರಲ್ಲಿ ಬಿ ಜಿ ರಾಮಣ್ಣ ಅನ್ನೋರು ಒಬ್ರಿಗೆ ವೈಯಕ್ತಿಕವಾಗಿ ಮಾಡಿದ್ದಾರೆ. ಅವ್ರ ಕಡೆಯಿಂದ ಜಗದೀಶ್ ಅನ್ನೋರಿಗೆ ಮಾರಾಟನೂ ಮಾಡಿಬಿಟ್ಟಿದ್ದಾರೆ ಆ ಜಾಗನ.
ನಿಮ್ಮ ಹೆಸರು?
ಗಿರೀಶ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು, ಎರಡನೇ ವಾರ್ಡು. ಬೈಪಾಸ್ ರಸ್ತೆಯಲ್ಲಿ ಸುಮಾರು ಆಕ್ಸಿಡೆಂಟ್.
ಇನ್ನೊಂದು ಮೂರು ತಿಂಗಳೊಳಗಾಗಿ
ಆರು ತಿಂಗಳಲ್ಲಿ ಪ್ರಯತ್ನ ಮಾಡ್ತೀವಿ.
ಹ್ಞೂ
ಸುಮಾರು ಒಂದು ಹತ್ತನ್ನೆರಡು ಎಕರೆ ಮಾಡಿ ನಮ್ಮ ಮೊದಲನೇ ಆದ್ಯತೆ ಪಂಚಾಯತಿದು ಬಡವರಿಗೆ ನಿವೇಶನ ಕೊಡಬೇಕು ಅನ್ನೋದು.
ಹಾಂ
ಅದಕ್ಕೆಲ್ಲ ಜಾಗ ನೋಡಿದ್ದೀವಿ.
ಹಾಂ
ಇವೆಲ್ಲ ಈ ಎಲೆಕ್ಷನ್ ನಾವು ಇದಕ್ಕೆ ಇದಾಗೈತೆ ಗುರುತಿಸಿದ್ದೀವಿ.
ಜಾಗ ಗುರ್ಸಿದ್ದೀರಿ ಆಗಲೇ? ಹ್ಞೂ
ಒಂದು ಹತ್ತನ್ನೆರಡು ಎಕರೆಯಲ್ಲಿ ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಯಾರೂ ಇಲ್ಲ ಅನ್ಬಾರ್ದು.
ಎಷ್ಟು ಜನ ಕೊಡಬೇಕು ಅಂತ ಇದ್ದೀರಾ ಸರ್? ಬಡವರು.
ನಾಳೆಗೆ ಏನು ಅಂದರೆ ಇನ್ನೂರು ಕೊಟ್ಟರೆ ಇನ್ನೂರು ಜನ ಸಿಟ್ಕೋತಾರೆ.
ಹ್ಞೂ
ನಾವು ನವಗ್ರಾಮದಲ್ಲಿ ನಾವು ಕೊಟ್ಟ ನೂರ ಎಪ್ಪತ್ತು ಜನಕ್ಕೆ ಇನ್ನೂರು ಜನ ಸಿಟ್ಟು ಮಾಡ್ಕೊಂಡ್ರು. ಅದಕ್ಕೆ ಒಂದೇ ಸಾರಿ ಒಂದು ನಾನ್ನೂರು ಸೈಟ್ ಮಾಡಿ ಇರ್ತಕ್ಕಂಥ ಎಲ್ಲರಿಗೂ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ.
ಹಂಚಿಕೆ ಮಾಡಿ.
sir, ಅವಿಶ್ವಾಸದ ಬಗ್ಗೆ ಒಂದೆರಡು ಮಾತಾಡ್ಬೋದು ನಾನು.
Okay, thank you sir. ಬೇಡ ಬೇಡ, ನೀವೊಬ್ಬರು ಮಾತಾಡೋದು ಫಸ್ಟು ಯಾರು?
ಗೌಡ್ರೆ.